Hi friends, welcome back to my channel. ಬನ್ನಿ, ಇವತ್ತು ನನ್ನ ದಿನವನ್ನು ತುಂಬ ವಿಶೇಷವಾಗಿ ಶುರು ಮಾಡ್ತಾ ಇದ್ದೀನಿ. ಜೊತೆಗೆ ಹೊಸ ವರ್ಷವನ್ನು ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗ್ ವೈಬ್ಸ್ ಜೊತೆಗೆ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಕೂಡ ವೆರಿ ಹ್ಯಾಪಿ ನ್ಯೂ ಇಯರ್ ಅಂತ ವಿಶ್ ಮಾಡ್ತಾ ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡ್ತಾ ಹೋಗಿ. ಸೊ ಇವಾಗ ಬಂದುಬಿಟ್ಟು ಜನವರಿ ಒಂದಕ್ಕೆ ನಮ್ಮ ಊರಲ್ಲಿ ನಮ್ಮ ಊರಿನ ಆರಾಧ್ಯ ದೈವ ಮಲ್ಲಯ್ಯ ಸ್ವಾಮಿ. ಇವರು ಪ್ರತಿ ಮನೆ ಮನೆಗೂ ಕೂಡ ಈ ರೀತಿ ಪಾದಯಾತ್ರೆ ಮುಖಾಂತರ ಎಲ್ಲರ ಮನೆಗೂ ಬರ್ತಾರೆ. ಇವ್ರನ್ನ ಈ ರೀತಿ ಸ್ವಾಗತ ಮಾಡಿಕೊಂಡು ಅವರು ನಮ್ಮ ಮನೆಗೆ ಬಂದಿದ್ದ ನಂತರ ಪೂಜೆಯನ್ನು ಮಾಡಲಾಗುತ್ತೆ. ಸೊ ಇವತ್ತು ನಮ್ಮ ಮನೆಗೂ ಕೂಡ ಬಂದಿದ್ದಾರೆ. ಹೋದ ವರ್ಷ ಮೊದಲೇ ವರ್ಷ ಆಗಿತ್ತು ನಮಗೆ ಹೊಸ ಮನೆ ಮಾಡಿಕೊಂಡು ಆ ಟೈಮಲ್ಲಿ ಬಂದಿದ್ದು. ಸೊ ಇದು ಎರಡನೇ ವರ್ಷಕ್ಕೆ ಬರ್ತಾ ಇರೋದು ಮಲ್ಲಯ್ಯ. ಸೊ ತುಂಬ ಖುಷಿ ಅನ್ನಿಸ್ತಾ ಇದೆ. ತುಂಬ ಒಂದು ಏನು ದಿನ ಕೂಡ ಅಷ್ಟೇ ದೇವರ ಆಶೀರ್ವಾದದಿಂದ ಶುರು ಆಗುತ್ತಲ್ಲಪ್ಪ ನಮ್ಮದು ಹೊಸ ವರ್ಷ ಅಂತ ಆ ದಿನ ನೆನೆಸ್ಕೊಂಡ್ರೇ ತುಂಬ ಖುಷಿ ಅನಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಪೂಜೆ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಅವ್ರು ಬಂದಿದ್ದ ನಂತರ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಸೊ ಇದ್ರ ಜೊತೆಗೇ ಒಂದು ಗುಡ್ ನ್ಯೂಸ್ ಇದೆ. ಅದನ್ನು ನಾನು ವಿಡಿಯೋ ಪೂರ್ತಿಯಾಗಿ ನೋಡಿ ನಿಮಗೆ ಏನು ಗುಡ್ ನ್ಯೂಸ್ ಅಂತ ಗೊತ್ತಾಗುತ್ತೆ. ಅದು ನನಗೆ ಮಾತ್ರ ಗುಡ್ ನ್ಯೂಸು. ಸೊ ನಿಮಗೆಲ್ಲ ಹೇಗೆ ಅನಿಸುತ್ತೆ ಅಂತ ನೀವು ಕೂಡ ಫುಲ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ.
ಕಡಿಬಿಟ್ಟು ಕೊಡು.
ಹ್ಞೂ
ಒಂದ.
ಮಾಡಿ ಜೇಜಿ ಮಾಡು, ಹೋಗು ಸುತ್ತ ಜೇಜಿ ಮಾಡ್ರಿ.
ಜೇಜಿ ಮಾಡು.
ಹ್ಞೂ ಹೂವು ಏರಿಸ್ರಿ ಜೇಜಿಗೆ ಅಮ್ಮ. ಇಲ್ಲಿ ಹೂವು ಅದಾವಲ್ಲ ಅವನ್ನೆಲ್ಲ ಜೇಜಿಗೆ ಏರ್ಸು, ಅಲ್ಲೆಲ್ಲ ಸುತ್ತ ಏರ್ಸು, ಅಲ್ಲಿ ಪ್ಲೇಟ್ನಾಗ
ಎಲ್ಲದವು ಎಲ್ಲದವು
ಬೆಳಗ್ಗೆ. ಓಂ ರಾಜಾಧಿರಾಜಾಯ ಪ್ರಸಹ್ಯಸಾಯಿನೇ ನಮಃ.
ಪ್ಲೇಟ್.
ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇ ಕಾಮಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ತೇ ನಮಃ.
ಹ್ಞೂ ಅಲ್ಲೆಲ್ಲ ಇಡು.
ಸಾಂಬಜೇ ನಮಃ ಪಾರ್ವತೇ
ಅಪ್ಪ ಹೂವು ತಗೊಳ್ರಿ, ಜೇಜಿ ತಗೊಳ್ರಿ, ಮಂಗಳಾರತಿ ಮಾಡಿಕೊಡ್ರಿ.
ಏ ಗುಂಡಮ್ಮ, ಜೇಜಿ ತಾತ. ಏ ಜೇಜಿ ಸುಮ್ಮ ಅಮ್ಮ, ದಕ್ಷಿಣ ಅಮ್ಮ.
ಹ್ಞೂ ಹ್ಞೂ ಆಯ್ತು ಆಯಿತು, ಜೇಜಿ ಮಾಡಿರಿ ಮುಂದೆ ಕೂತ್ಕೊಂಡು.
ಅಲ್ಲಿ ಹೆಸರು ಅಪ್ಪ ಈ ಕಡೆ ಬಸದು.
ಎಡಿ ಮಾಡಿರಿ.
ಹ್ಞೂ.
ಸತ್ತು ಬಿಡು.
ನಮಸ್ಕಾರ ಮಾಡ್ಕ್ಯಾರಮ್ಮ.
ಏ ಅಮ್ಮ ಜೇಜಿದಮ್ಮ.
ಹ್ಮ್, ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಲ್ಲಿಸ್ಬಿಡಕ್ಕೆ ನಿಲ್ಲಿಸ್ಕೊಡಕ್ಕೆ ತಾತ.
ಹ್ಞೂ ಹ್ಞೂ ರೀ.
ಆ ಹುಡುಗಿನ ಈ ಕಡೆ ಕಳ್ಸಪ್ಪ.
ಹಾಂ.
ಇಬ್ರು ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂದಿರ್ತಾರೆ. ಈ ಕಡೆ ಬಾ ಗುಡ್ಡ.
ಸುಮ್ಮ ನೀ ಆ ಕಡೆ
ಈ ಕಡೆ ಬಾ.
ಗುಂಡ ಬಾಮ್ಮ.
ಹಾಂ.
ನಾನು ನಿಮಗೆ ಗುಡ್ ನ್ಯೂಸ್ ಹೇಳ್ತೀನಿ ಅಂತ ಹೇಳಿದ್ನಲ್ವ, ಆ ಗುಡ್ ನ್ಯೂಸ್ನ ರಿವೀಲ್ ಮಾಡ್ತೀನಿ ಇವಾಗ. ಸೊ ಅದೇನಪ್ಪ ಅಂತಂದರೆ, ತುಂಬ ದಿನದಿಂದ ನನ್ನ ಒಂದು ಪುಟ್ಟ ಕನಸು ಅಂತಲೇ ಹೇಳ್ಬೋದು ಈ ಯೂಟ್ಯೂಬ್ ಚಾನಲ್ ಅನ್ನೋದು. ಸೊ ಎಲ್ರಿಗೂ ಯಾರೇ ಆಯಿತು ಯೂಟ್ಯೂಬ್ ಮಾಡೋರು ಒಂದು ಗೋಲ್ ಇಟ್ಕೊಂಡೇ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರ್ತೀವಿ ಅಲ್ವಾ. ಸೊ ಅದಕ್ಕಾಗಿ ನಾನು ಕೂಡ ಒಂದು ಗೋಲ್ ಇಟ್ಕೊಂಡೇ ಈ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಸೊ ಇವತ್ತಿಗೆ ಅದರಿಂದ ಒಂದು ಖುಷಿ ಸಿಕ್ತು ನನಗೆ. ಅದರಲ್ಲೂ ಕೂಡ ಇವತ್ತು ಹೊಸ ವರ್ಷ, ಹೊಸ ವರ್ಷದ ದಿನ ಈ ಖುಷಿ ಸಂತೋಷ ಸಿಕ್ಕಿರೋದು ತುಂಬಾ ಸೆಲೆಬ್ರೇಟ್ ಮಾಡಬೇಕು ಅನ್ನೋಷ್ಟು ಖುಷಿಯನ್ನು ಕೊಟ್ಟಿದೆ. ಬಟ್ ಇದು ನಂದು ಎರಡನೇ ಚಾನಲ್ ಅಂತಲೇ ಹೇಳ್ಬೋದು. ಸೊ ಫಸ್ಟ್ ಚಾನಲ್ಲು ನನಗೆ ಮಾನಿಟೈಸ್ ಆನ್ ಆಗಿದ್ದಾಗ ಸ್ವಲ್ಪ ನಾವು ಗಡಿಬಿಡಿನಲ್ಲಿ ಇದ್ವಿ. ಆ ಟೈಮಲ್ಲಿ ಏನಾಗಿತ್ತು ಅಂತಂದರೆ, ನಮ್ಮದು ಮನೆ ಓಪ್ನಿಂಗ್ ಟೈಮ್ ಇತ್ತು, ಅದ್ರ ಜೊತೆ ಮನೆಯಲ್ಲಿ ತುಂಬ ಕೆಲಸ ಇತ್ತು. ಆ ಆ ಟೈಮಲ್ಲಿ ಆ ಚಾನಲ್ದು ಮಾನಿಟೈಸೇಷನ್ ಆನ್ ಆಗಿದ್ದು, ಹಾಗಾಗಿ ಅದ್ರ ಕಡೆ ಜಾಸ್ತಿ ಗಮನ ಕೊಡ್ಲಿಕ್ಕೆ ಆಗಿರಲಿಲ್ಲ. ಇವನ್ ಯಜಮಾನ್ರು ಕೂಡ ತುಂಬ ಮನೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಅವ್ರಿಗೆ ಹೇಳಿದ್ರು ಕೂಡ ಅದ್ರ ಕಡೆ ಅವರು ಕೂಡ ಅಷ್ಟೊಂದು ಗಮನ ಕೊಟ್ಟಿರಲಿಲ್ಲ. ಅದಾಗಿದ ನಂತರ ಮತ್ತು ಈ ಚಾನಲ್ನು ಕೂಡ ನಾನು ಈ ಮನೆಗೆ ಬಂದಿದ್ದ ನಂತರ ಹೊಸದಾಗಿ ಶುರು ಮಾಡಿಕೊಂಡಿದ್ದು. ಸೊ ಅದು ಅಂದರೆ ತುಂಬ ದಿನ ನನಗೆ ಟೈಮ್ ಹಿಡ್ದಿತ್ತು. ಇದು ಸ್ವಲ್ಪ ಕಡಿಮೆ ದಿನದಲ್ಲಿನೇ ನನಗೆ ಇಷ್ಟು ಬೇಗ ಒಂದು ಮಾನಿಟೈಸೇಷನ್ ಆನ್ ಆಯಿತು ಅಂತಲೇ ಹೇಳ್ಬೋದು. ಇನ್ನೂ ಆನ್ ಆಗಿಲ್ಲ, ಅಪ್ಲೈ ಮಾಡಬೇಕು ನಾನು. watching hours complete ಆಯಿತು ಆ್ಯಂಡ್ ನನಗೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸು ತುಂಬ ಬೇಗನೆ ಕಂಪ್ಲೀಟ್ ಆಯಿತು ಅಂತ ಹೇಳ್ಬೋದು. ಈ ಚಾನಲಲ್ಲಿ ಜಸ್ಟ್ ಒಂದು ತ್ರೀ ಮಂತ್ಸ್ಗೇನೋ ಈ ಚಾನಲ್ ಸ್ಟಾರ್ಟ್ ಮಾಡಿ ತ್ರೀ ಮಂತ್ಸ್ಗೇನೋ ನನಗೆ ಯೂಟ್ಯೂಬ್ ಇದು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು. ಸೊ watching hours complete ಮಾಡೋದು ಒಂದು ಸ್ವಲ್ಪ ಕಷ್ಟ ಆಯಿತು. ಸೊ ರೆಗ್ಯುಲರಾಗಿ ನಾನು ವೀಡಿಯೋಸ್ನ ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದರೆ ಬೇಗನೆ ರೀಚ್ ಆಗ್ಬೋದಿತ್ತು. ಎಲ್ಲರೂ ಹೇಳ್ತಾರೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ ಅದರಿಂದ ಬೇಗ ರೀಚ್ ಮಾಡ್ಬೋದು ಅಂತ. ಬಟ್ ಅದು ಗೊತ್ತಿದ್ರೂ ಕೂಡ ನಾವೆಲ್ಲೋ ಒಂದು ಕಡೆ ಮಿಸ್ಟೇಕ್ ಮಾಡ್ಕೊತೀವಿ.
ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡದೇ ಇರೋದೇ ನನಗೆ ಇವತ್ತು ತುಂಬ ಲೇಟ್ ಆಯಿತು ಅಂತ ಹೇಳ್ಬೋದು. ಪರವಾಗಿಲ್ಲ, ಈಗಾದರೂ ಆ ಸಕ್ಸಸ್ ಸಿಕ್ಕಿದೆ. ಇವತ್ತು ಒಳ್ಳೆ ದಿನದಿಂದ ನನಗೆ ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಮಾಡೋದಕ್ಕೆ ಒಂದು ಒಳ್ಳೆ ಇನ್ಸ್ಪೈರ್ ಆಗ್ತಾ ಇದೆ. ಸೊ ಅದಕ್ಕಾಗಿ ಖುಷಿ ಆಗ್ತಾ ಇದೆ ಅಂತ ಹೇಳ್ಬೋದು. ಇವತ್ತು ಹೊಸ ವರ್ಷದ ದಿನ ಬೆಳಗ್ಗೆ ಎದ್ದ ಕೂಡಲೇ ಒಂಥರ ಪಾಸಿಟಿವ್ ಆಗಿ ನಾನು ದಿನವನ್ನು ಶುರು ಮಾಡಿಕೊಂಡೆ ಅಂತ ಹೇಳ್ಬೋದು. ಇವತ್ತು ಹೊಸ ವರ್ಷ ಬೇರೆ ಇದೆ, ಹಾಗೆ ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ಕೊಂಡು ಬೇರೆ ಏನಾದರೂ ಶುರು ಮಾಡ್ಕೊಳ್ಬೇಕು ಹಾಗೆ ಹೀಗೆ ಅಂತ ತಲೆಯಲ್ಲಿ ನೂರೆಂಟು ಇಟ್ಕೊಂಡು ನಾನು ಶುರು ಮಾಡಿದೆ. ಆ್ಯಕ್ಚುಲಿ ತುಂಬ ವೀಡಿಯೋಸು ಹಾಗೆ ಹಿಂದೆ ಉಳಿತಾ ಇದೆ. ತುಂಬ ವೀಡಿಯೋಸು, ಡೈಲಿ ಲಾಗ್ಸ್ ಎಲ್ಲದೂ ಕೂಡ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಿತ್ತು. ಅದೊಂದು ಸ್ವಲ್ಪ ಡಿಲೇ ಆಗ್ತಾಯಿತ್ತು. ಇವನ್ ಎರಡೂ ಚಾನಲ್ಗೂ ಹಾಕಬೇಕಲ್ವ, ಎರಡೂ ಚಾನಲ್ಗೆ ಎಡಿಟ್ ಮಾಡೋದಂತ ಆಗಿರ್ಬೋದು, ವಾಯ್ಸ್ ಓವರ್ ಕೊಡೋದಂತ ಆಗಿರ್ಬೋದು, ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಬೇಗ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಮಕ್ಕಳು ಮತ್ತು ಯಜಮಾನ್ರು ಅವ್ರನ್ನೂ ಬೇಗ ಕಳಿಸ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಟ್ಕೊಂಡು ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೋಬೋದು ಇವತ್ತು ಅಂತ ಅಂದ್ಕೊಂಡು ಬೇಗನೆ ಕೆಲಸ ಮುಗಿಸ್ಕೋಣ ಅಂತ ಪಾಸಿಟಿವ್ ಆಗಿ ದಿನವನ್ನು ಶುರು ಮಾಡಿದೆ. ಅದ್ರ ಜೊತೆಗೆ ಮೇಲಿಂದ ಮೇಲೆ ನಾನು ದಿನವನ್ನು ಹೇಗೆ ನಾವು ನಗ್ನಗ್ತಾ ಪಾಸಿಟಿವ್ ಆಗಿ ಶುರು ಮಾಡ್ಕೊಳ್ತೀವೋ ಹಾಗೇ ಒಂದು ಒಳ್ಳೆ ಸಕ್ಸಸ್ ನಮಗೆ ಸಿಗುತ್ತೆ ಅಂತ ಸುಮ್ಮನೆ ಮಾತಿಗಷ್ಟೇ ಹೇಳೋದಿಲ್ಲ ಅಲ್ವಾ ಜ ದೊಡ್ಡೋರು. ಸೊ ಈಗ ನನಗೂ ಕೂಡ ಆ ಅನುಭವ ಆಯಿತು. ಅದು ಎಷ್ಟೋ ಸರಿ ಆಗ್ತಾ ಇರುತ್ತೆ ಎಲ್ಲರ ಜೀವನದಲ್ಲೂ, ಬಟ್ ಅದು ಗಮನಕ್ಕೆ ಬರಲ್ಲ. ಇವತ್ತು ನನ್ನ ಗಮನಕ್ಕೆ ಬಂದಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಬೆಳಗ್ಗೆ ಪಾಸಿಟಿವ್ ಆಗಿ ಶುರು ಮಾಡ್ಕೊಂಡಿರೋ ದಿನ ಹಾಗೇನೆ ಹೋಗ್ತಾ ಹೋಗ್ತಾ ದಿನ ಹೇಗೆ ನಡೀತಾ ಇತ್ತೋ ನಮ್ಮದು ಹಾಗೇನೆ ರೊಟೀನ್ ನಡೀತಾ ಇತ್ತು. ಎಲ್ಲ ಕೆಲಸ ಮುಗಿಸ್ಕೊಂಡೆ, ಕೆಲಸ ಮುಗಿಸ್ಕೊಂಡು ರೊಟ್ಟಿ ಮಾಡೋಣ ಅಂತ ಇಟ್ಕೊಂಡಿದ್ದೆ. ಸೊ ಪಲ್ಯ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ವೆಜಿಟೇಬಲ್ಸ್ ಕಟ್ ಮಾಡ್ಕೊಳ್ತಾ ಇದ್ದೆ. ರೊಟ್ಟಿ ಮಾಡೋಣ, ರೊಟ್ಟಿ ಮಾಡಿದೆ ಎರಡು ಮೂರು ದಿನ ಆಯಿತು ಹಬ್ಬ ಬಂದಿದ್ದಕ್ಕೆ ಅಂತ. ರೊಟ್ಟಿ ಮಾಡಬೇಕು ಅನ್ನೋಷ್ಟರಲ್ಲಿ ಜನವರಿ ಒಂದಕ್ಕೆ ಪ್ರತಿ ವರ್ಷ ಕೂಡ ಎಳ್ಳು ಅಮಾವಾಸ್ಯೆ ನಂತರದಿಂದ ಮಲ್ಲಯ್ಯ, ಕಂಬಿ ಮಲ್ಲಯ್ಯ ನಮಗೆ ಮನೆ ಮನೆಗೆ ಎಲ್ರಿಗೂ ಬಂದು ಹೋಗ್ತಾರೆ. ಸೊ ಸಂಕ್ರಮಣ ಮುಗಿಯೋವರೆಗೂ ಕೂಡ ಈ ಒಂದು ಸಂಕ್ರಾಂತಿ ಹಬ್ಬ ಏನು ಹೇಳ್ತೀವಲ್ಲ ಅಲ್ಲಿವರೆಗೂ ಕೂಡ ಮನೆ ಮನೆಗೆ ಅವರು ಅಡ್ಡಾಡ್ತಾರೆ. ಸೊ ಹೋದ ವರ್ಷ ಬಂದಿದ್ರು. ಹೋದ ವರ್ಷ ಅದೇ ನಾವು ಜಸ್ಟು ಹೊಸ ಮನೆಗೆ ಕಾಲಿಟ್ಟಿದ್ವಿ. ಕಾಲಿಟ್ಟಿದ ನಂತರ ಹೊಸ ಮನೆಗೆ ನಾವು ಮೊದಲು ಬಾಡಿಗೆ ಮನೇಲಿ ಇದ್ದಾಗ ಆ ಥರ ಬರ್ತಾ ಇರಲಿಲ್ಲ ಆ ಏರಿಯಾದಲ್ಲಿ. ಸೊ ಅದೊಂದು ಸ್ವಲ್ಪ ಬೇಜಾರಿತ್ತು. ಬಟ್ ಹೊಸ ಮನೆ ನಮ್ಮದೇ ಆದಂಥ ಸ್ವಂತ ಮನೆ ಆಗಿದ್ದಾಗ ದೇವರ ಆಶೀರ್ವಾದ ನಮ್ಮ ಮನೆಗೆ ಬಂದು ಆಶೀರ್ವಾದ ಸಿಕ್ತು ಅನ್ನೋದು ಒಂದು ಖುಷಿ ಆಗಿತ್ತು. ಸೊ ಆ ಟೈಮಲ್ಲಿ ಕೂಡ ತುಂಬ ಪಾಸಿಟಿವ್ ಆಗಿ ಫೀಲ್ ಆಗಿತ್ತು. ಇವತ್ತದು ನೆನಪೇ ಇಲ್ಲ ನನಗೆ. ಮೊನ್ನೆ ಯಾವಾಗೋ ಒಂದು ಸರಿ ನೆನ್ಪು ಮಾಡ್ಕೊಂಡಿದ್ದೆ ಅಷ್ಟೇ, ಜನವರಿ ಒಂದಕ್ಕೆ ಈ ರೀತಿ ಮಲ್ಲಯ್ಯ ಮನೆಗೆ ಬರ್ತಾನೆ, ನಮಗೆ ಪೂಜೆ ಎಲ್ಲ ಮಾಡ್ಕೊಳ್ಬೇಕು, ರೆಡಿ ಇಟ್ಕೊಳ್ಬೇಕು ಅಂತ. ಇವತ್ತು ಮರ್ತೋಗಿದ್ದೆ. ರೊಟ್ಟಿ ಮಾಡೋ ಗಡಿಬಿಡಿನಲ್ಲಿ ಮತ್ತೆ ಹೊರಗಡೆ ಸೌಂಡ್ ಆಯಿತು. ಸೌಂಡ್ ಆಗಿದ್ದ ಕೂಡಲೇ ಓ ಇವತ್ತು ಮನೆಗೆ ಬರ್ತಾರೆ, ಇವತ್ತು ಜನವರಿ ಒಂದಿದೆ, ಸೊ ಮೊದಲು ನಾನು ಬೇಗ ಬೇಗ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕೆಲಸ ಮಾಡ್ಕೊಳ್ಬೇಕು, ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡು ಬೇಗ ಬೇಗ ಯಜಮಾನ್ರಿಗೂ ಹೇಳಿದೆ, ಮಕ್ಳಿಗೂ ಕೂಡ ಬೇಗ ಸ್ನಾನ ಮಾಡಿಸಿ ನಾನು ಬಂಡೆ ಎಲ್ಲ ಕ್ಲೀ ಒರೆಸ್ಕೊಂಡೆ. ದೇವ್ರ ಮನೆಗೆ ಬರ್ತಾರೆ ಅಂತಂದಾಗ ಮನೆ ಎಲ್ಲ ತೊಳ್ಕೊಳ್ಳೋದು ಎಲ್ಲ ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ಮಾಡಿಕೊಂಡು ಅದಾಗಿದ ನಂತರ ಮಲಯನ್ನ ಮನೆಗೆ ತುಂಬಿಸ್ಕೊಂಡು ಪೂಜೆಯನ್ನು ಮಾಡ್ಕೊಂಡ್ವಿ. ಅದು ಕೂಡ ಒಂದು ಪಾಸಿಟಿವ್ ಆಗಿ ಇತ್ತು ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ದಿನ ದಿನ ನಡೆದಂಗೆ ನಡೀತಾ ಇತ್ತು. ಬಟ್ ದೇವರು ದರ್ಶನ ಸಿಗೋದು, ಮನೆಗೆ ಕಾಲಿಟ್ಟು ನಮ್ಮ ಮನೆಗೆ ಒಂದು ಪಾಸಿಟಿವ್ ಎನರ್ಜಿಯನ್ನು ತುಂಬೋಗೋದು ಅಂತಂದರೆ ಒಂದು ಸ್ವಲ್ಪ ಅದು ಎಷ್ಟೋ ಖುಷಿ ಅನಿಸುತ್ತೆ ಅಲ್ವಾ, ಮನಸ್ಸಿಗೆ ಎಷ್ಟೋ ಸಮಾಧಾನ ಅನಿಸುತ್ತೆ. ಸೊ ಅವ್ರು ಬರೋವರೆಗೂ ಕೂಡ ಏನಪ್ಪ ಇವತ್ತು ಸಡನ್ನಾಗಿ ಗೊತ್ತಿಲ್ಲದೇ ಈ ರೀತಿ ಪಟ ಪಟ ರೆಡಿ ಮಾಡ್ಕೊಳ್ಳೋದು ಅಂದರೆ ಏನಾಗುತ್ತೋ ಏನೋ, ಅವ್ರು ಬಂದು ಬರ್ತಾರೋ ಇಲ್ವೋ ಅನ್ನೋ ಥರ ಒಂದು ಭಯದಲ್ಲಿ ಹೇಗೋ ಒಂದು ರೆಡಿ ಮಾಡ್ಕೊಂಡ್ವಿ. ಅಂತೂ ಇಂತೂ ಬಂದು ಅವ್ರು ಹೋಗಿದ ನಂತರ ಎಷ್ಟೋ ಮನ್ಸಿಗೆ ಸಮಾಧಾನ ಆದಂಗಾಯಿತು. ಸೊ ಅದಾಗಿದ ನಂತರ ಇವಾಗ ನಾನು ಜಸ್ಟು ಎಲ್ಲ ಕೆಲಸ ಮುಗೀತು, ಎಲ್ಲ ಮುಗೀತು ಅಂತ ಅಂದ್ಕೊಂಡು ಸುಮ್ಮನೆ ಕೂತಿರುವಾಗ ಹಾಗೇ ಫೋನಲ್ಲಿ ನೋಡ್ತಾ ಇರುವಾಗ, ಸರ್ಚ್ ಮಾಡ್ತಾ ಇರುವಾಗ ನಂದು you Y T studio on ಮಾಡಿಕೊಂಡು ನೋಡಿಕೊಂಡೆ. ವೈ ಟಿ ಸ್ಟುಡಿಯೋಗಿಂತ ಮುಂಚೆ ನನಗೆ ಒಂದು ಮೇಲಲ್ಲಿ ಮೇಲಲ್ಲಿ ಇಲ್ಲ, ಯೂಟ್ಯೂಬ್ ಸ್ಟುಡಿಯೋದಲ್ಲಿನೇ ಒಂದು ಮೆಸೇಜ್ ಕಾಣಿಸ್ತು ನನಗೆ. ಆ ಮೆಸೇಜ್ನ ನಾನು ನೋಡಿಕೊಂಡೆ, ನೋಟಿಫಿಕೇಷನ್ ಬಂತು. ಏನು ಅಂತಂದರೆ ten thousand watching hours ten ತೌಸಂಡನ್ನ reach ಆಗಿದೆ ಅಂತ ಹೇಳ್ಬಿಟ್ಟು. ವಾಚಿಂಗ್ ಅವರ್ಸ್ ಆಲ್ರೆಡಿ ನಂದು, ಯಾಕೆಂದರೆ ಹೋದ ವರ್ಷನೇ ಶುರು ಮಾಡಿದ್ದು, ಒಂದು ವರ್ಷ ಕಂಪ್ಲೀಟಾಗಿ ಮುಗಿದೋಗಿದೆ ಆಲ್ರೆಡಿ. ಒಂದು ವರ್ಷ ಇದು ಏನಪ್ಪ ಅಂದರೆ ಒಂದು ವರ್ಷದೊಳಗಡೆ ನಾವು ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡಿಕೊಂಡ್ರೆ ಬೇಗ ಮಾನಿಟೈಸೇಷನ್ ಆನ್ ಆಗುತ್ತೆ. ಇಲ್ಲ ಅಂತಂದರೆ ನೆಕ್ಸ್ಟ್ ಇಯರ್ಗೆ ಅಂತ ತೊಗೊಂಡ್ರೆ ಅಲ್ಲಿಂದ ನೆಕ್ಸ್ಟ್ ಇಯರ್ಗೆ ಏನಾಗ್ತದೆ ಅದು ಕೌಂಟ್ ಆಗ್ತದೆ ವಾಚಿಂಗ್ ಅವರ್ಸು. ಅದು ಹಿಂದ್ಗಡೆ ಆಗಿರೋದು ಕೌಂಟಿಗೆ ಬರೋದೇ ಇಲ್ಲ. ಸೊ ಹಾಗಾಗಿ ಅದು ಹಿಂದಿಂದು ಎಲ್ಲ ಸೇರಿ ಇವತ್ತಿಗೆ ಟೆನ್ ತೌಸಂಡ್ ವಾಚಿಂಗ್ ಅವರ್ಸ್ ಜಾಸ್ತಿ ಆಗಿದೆ ಅಂತ ಮೆಸೇಜ್ ಬಂದಿತ್ತು, ನೋಟಿಫಿಕೇಷನ್ನು. ಅದಾಗಿದ ನಂತರ ಜಸ್ಟ್ ನೋಡೋಣ ಅಂತ ಹೇಳ್ಬಿಟ್ಟು ಈಗ ಪ್ರೆಸೆಂಟ್ ವಾಚಿಂಗ್ ಅವರ್ಸ್ ನೋಡಿದೆ ನಾನು, ಈ ವರ್ಷದ್ದು ಅಂತ ನೋಡಿದಾಗ four thousand watching hours complete ಆಗಿತ್ತು. ಸೊ ಈಗ ನೆಕ್ಸ್ಟು ಸ್ಟೆಪ್ ವೆರಿಫಿಕೇಷನ್ ಎಲ್ಲ ಇದೆ, ಅದು ನನಗೆ ಅಷ್ಟೊಂದು ಗೊತ್ತಿಲ್ಲ, ಅದನ್ನು ನಾನು ಯಾವುದು ಮುಟ್ಟೋಕ್ಕೂ ಹೋಗಲ್ಲ, ನೋಡಲಿಕ್ಕೂ ಹೋಗಲ್ಲ. ಅದೇನಿದ್ರು ಯಜಮಾನ್ರಿಗೆ ನಾನು ಬಿಟ್ಬಿಟ್ಟಿರ್ತೀನಿ. ಜಸ್ಟ್ ವೀಡಿಯೋ ಮಾಡೋದು, ವೀಡಿಯೋಸ್ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು ಅಷ್ಟೇ ಕೆಲಸ. ಉಳಿದಿರೋದು ಏನೋ ಇದ್ದರೂ ಕೂಡ ನಮ್ಮ ಮನೆಯವರೇ ಮಾಡ್ಕೊಳ್ಳೋದು. ಹಾಗಾಗಿ ಅವ್ರು ಬಂದಿದ್ದ ನಂತರ ಹೇಗೆ ರಿಯಾಕ್ಟ್ ಮಾಡ್ತಾರೆ ನೋಡಬೇಕು. ಸೊ ಇದೊಂದು ಗುಡ್ ನ್ಯೂಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಯಾವಾಗ ಮಾಡ್ತೀನಿ ಅಂತ ಅನಿಸ್ತಾ ಇತ್ತು. ಫೈನಲಾಗಿ ಈಗ ಎರಡು ಮೂರು ದಿನದಿಂದ ಕಾಯ್ತಾ ಇದ್ದೆ. Four thousand watching hours complete ಆಗ್ತಾ ಬಂತು ಅಂತ ಮೊನ್ನೆ ಒಂದು ಮೆಸೇಜ್ ಹಾಕಿದ್ದೆ ನಿಮಗೆ, ಒಂದು ವಿಡಿಯೋ ಹಾಕಿದ್ದೆ ಮೊನಟೈಸೇಷನ್ ಆನ್ ಆಗ್ತಾ ಬಂತು ಅಂತ. ಸೊ ಇವತ್ತಿಗೆ four thousand watching hours complete ಆಯಿತು ಅಂದರೆ ಈಗ ಮೊನಿಟೈಸೇಷನ್ಗೆ ಆನ್ ಮಾಡ್ಕೊಳ್ಳೋದೇನೆ. ಹಾಗೆ ಇನ್ನೊಂದು ನನಗೆ ಒಂದು ಸ್ವಲ್ಪ ಡೌಟಲ್ಲಿದೆ, ಬೇರೆ ಯೂಟ್ಯೂಬರ್ಸ್ ಎಲ್ಲ ಇರ್ತಾರಲ್ವ ಟೆಕ್ ಚಾನಲ್ಸ್, ಅವ್ರಿಗೆಲ್ಲ ಕಮೆಂಟ್ ಮಾಡಿ ಕೇಳಿದ್ದೀನಿ, ಯಾರೂ ಕೂಡ ರೆಸ್ಪಾಂಡ್ ಮಾಡಿಲ್ಲ ನನಗೆ. ಈಗ ಒಂದು ಚಾನಲ್ ಆಲ್ರೆಡಿ ನಂದಿದೆ ಅಲ್ವಾ, ಅದರಲ್ಲಿ ನನಗೆ ಈಗ ಸೆವೆಂಟಿ ಏಯ್ಟ್ ಸಮಥಿಂಗ್ ಡಾಲರ್ಸ್ವರೆಗೂ ಬಂದಿದೆ ಅಮೌಂಟು.
ಹಂಡ್ರೆಡ್ ಡಾಲರ್ಸ್ ಆಗಿದ ನಂತರ ನಮ್ಮ ಕೈಗೆ ಅಮೌಂಟು ಸಿಗೋದಲ್ವ. ಸೊ ಅದ್ರ ನಂತರ ಈಗ ಈ ಚಾನಲ್ದು ಕೂಡ ಡೈಲಿ ಡೈಲಿ ನಮಗೆ ಅಮೌಂಟು ಬರುತ್ತಲ್ವ. ಎರಡೂ ಸೇರಿ ಒಂದೇ ಚಾನಲ್ ಮುಖಾಂತರ, ಅಂದರೆ ಒಂದೇ ಆ್ಯಡ್ಸೆನ್ಸ್ ಪಿನ್ ಮುಖಾಂತರ ನಾವು ರಿಸೀವ್ ಮಾಡ್ಕೊಳ್ಬೋದಾ ಒಂದೇ ಅಕೌಂಟಿಂದ ಅಂತ ನನ್ನ ಡೌಟು. ಸೊ ಅದಕ್ಕೋಸ್ಕರ ಅದನ್ನು ಬೇರೆ ಕ್ರಿಯೇಟರ್ಸ್, ಬೇರೆ ಟೆಕ್ ಚಾನಲ್ ಎಲ್ಲ ಇದ್ದಾರಲ್ಲ, ಅವ್ರಿಗೆಲ್ಲ ಕೇಳಿದ್ದೀನಿ, ಯಾರೂ ಹೇಳಿಲ್ಲ. ನಿಮಗೇನಾದರೂ ಅದ್ರ ಬಗ್ಗೆ ಐಡಿಯಾ ಇದ್ದರೆ, ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಸೊ ಇದೊಂದು ಖುಷಿ ವಿಚಾರ ನಿಮ್ಮ ಜೊತೆ ಹಂಚ್ಕೊಳ್ಬೇಕಿತ್ತು. ನನಗೆ ಹೊಸ ವರ್ಷದ ದಿನ ನನಗಂತೂ ಒಂದು ಒಳ್ಳೆ ಸುದ್ದಿ, ಒಳ್ಳೆ ಖುಷಿನೇ ಸಿಕ್ಕಿದೆ. ನನ್ನ ಹೊಸ ವರ್ಷ ಈ ದಿನ ಒಂದು ಪಾಸಿಟಿವ್ ಆಗಿ ಶುರು ಆಗ್ತಿದೆ, ಖುಷಿಯೊಂದಿಗೆ ಶುರು ಆಗ್ತಾ ಇದೆ. ಸೊ ಈಗ ನಾನು ಮತ್ತೆ ಫೈನಲ್ ಆಗಿ ನಿಮ್ಗೆಲ್ರಿಗೂ ಕೂಡ thanks ಅಂದರೆ ತುಂಬ ನನ್ನ ತುಂಬ ಹೃದಯದಿಂದ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ, ಎರಡೂ ಕೈ ಜೋಡಿಸ್ಕೊಂಡು. ಸೊ ನೀವೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದಗಳು. ನೀವು ಸಪೋರ್ಟ್ ಮಾಡೋದಕ್ಕೆ ಏನೂ ತೊಂದರೆ ಇರೋದಿಲ್ಲ, ಬಟ್ ನಾವು ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋಸ್ನ ಹಾಕ್ತಾಯಿದ್ರೆ ನಿಮಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ ನೋಡಲಿಕ್ಕೆ, ನೀವು ಕೂಡ ಫಾಲೋ ಮಾಡ್ತೀರಿ. ಬಟ್ ಯಾವಾಗ ನಾವು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಲ್ವೋ ನಿಮಗೂ ಬೇಜಾರಾಗ್ಬಿಡುತ್ತೆ ವೀಡಿಯೋಸ್ ನೋಡಲಿಕ್ಕೆ. ಯಾವಾಗೊಂದು ಇವಾಗೊಂದು ಏನು ಒಂದು ರಿಲೇಟೆಡ್ ಅನ್ನೋ ಥರನೇ ಇರೋಲ್ಲ ಅಲ್ವಾ, ಅದಕ್ಕೋಸ್ಕರ ನಿಮಗೂ ಬೇಜಾರು ಅನಿಸುತ್ತೆ. ಆದರೂ ಕೂಡ ಇವಾಗಾದರೂ ಒಂದು ರೀಚ್ ಆಯ್ತಲ್ಲ, ನನಗೆ ಅದೊಂದು ಸಂತೋಷ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ಬರೋ ದಿನಗಳಲ್ಲಿ ನಾನು ಚಾನಲ್ನ ಹೇಗೆ ನಡ್ಸ್ಕೊಂಡು ಹೋಗಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡೋದಿದೆ. ಈಗ ಮತ್ತೆ ಒಂದು ಸ್ವಲ್ಪ ಜವಾಬ್ದಾರಿ ಬಂತು. ಹಾಗೆ ಈಗ ಜಸ್ಟು ಮಾನಿಟೈಸೇಷನ್ ಆನ್ ಆದ ಕೂಡಲೇ ನಮ್ಮ ಕೈಗೆ ರೊಕ್ಕ ದುಡ್ಡು ಬಂದುಬಿಡೋದಿಲ್ಲ ಅಲ್ವಾ. ಸೊ ಏನು ಮಾಡಬೇಕು ಅಂತಂದರೆ ಈಗ ಇನ್ನು ಹಂಡ್ರೆಡ್ ಡಾಲರ್ಸ್ ರೀಚ್ ಆಗೋವರೆಗೂ ಕೂಡ ನಾನು ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋಸ್ನ ಚೆನ್ನಾಗಿ ಅಪ್ಲೋಡ್ ಮಾಡ್ಕೋಬೇಕು ಅಂತ ಇದೆ. ಸೊ ಮುಂದಿನ ದಿನಗಳಲ್ಲಿ ಹೇಗೆಲ್ಲ ಇರುತ್ತೆ, ಈಗ ಆಲ್ಮೋಸ್ಟ್ ವೀಡಿಯೋಸ್ ಹಿಂದಿನ ದಿನಗಳದ್ದು ವೀಡಿಯೋಸ್ ಇದೆ, ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಿದೆ. ಕಂಟಿನ್ಯೂಯಸ್ ಆಗಿ ಅಪ್ಲೋಡ್ ಮಾಡ್ತೀನಿ ಸಾಧ್ಯವಾದಷ್ಟು. ಯಾವ ರೀತಿಯಾದಂಥ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ನಾನು ನಿಮ್ಮ ಜೊತೆ ಟಚಲ್ಲಿ ಇರ್ತೀನಿ ಅಂತಲೇ ಹೇಳ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತೆ ಮತ್ತೆ ನನಗೆ ಹೊಸ ವರ್ಷ ಅನ್ನೋದು ಹೊಸ ಹರುಷವನ್ನು ತಂದುಕೊಟ್ಟಿದೆ. ಇವತ್ತಿನ ದಿನ ನಾನು ಅಂದ್ಕೊಂಡೇ ಇರಲಿಲ್ಲ. Actually new year January first just ಇದೊಂದು ಕ್ಯಾಲೆಂಡರ್ ಚೇಂಜ್ ಆಗುತ್ತೆ ಈ ಥರ ನಾನು ಅಂದ್ಕೊಂಡಿದ್ದೆ. ಬಟ್ ನನ್ನ ಜೀವನನೇ ಈ ರೀತಿಯಾಗಿ ಮತ್ತೆ ಒಂದು ಟರ್ನಿಂಗ್ ಪಾಯಿಂಟ್ ಕೊಡುತ್ತೆ ನನಗೆ ಯೂಟ್ಯೂಬ್ ಅನ್ನೋದು ಅಂದ್ಕೊಂಡಿರಲಿಲ್ಲ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಖುಷಿ ಆಯಿತು ಅಂತ ಹೇಳ್ಬೋದು. ಸೊ ಈ ಒಂದು ಗುಡ್ ನ್ಯೂಸ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೂ ಕೂಡ ಖುಷಿ ಆಗ್ತಾ ಇದೆ. ನೋಡಬೇಕು ಯಜಮಾನ್ರು ಬಂದಿದ್ದ ನಂತರ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಬಟ್ ಅವರು ನನಗೆ ಬ್ಯಾಕ್ ಬೋನ್ ಆಗಿ ಸಪೋರ್ಟಿವ್ ಆಗಿ ಇದ್ದಾರೆ, ಖುಷಿ ಪಡ್ತಾರೆ, ತೋರಿಸ್ಕೊಳ್ಳಲ್ಲ ಅಷ್ಟೇ. ಅದೊಂದು ಸ್ವಲ್ಪ ಸ್ವಭಾವ ಅದು. ನಾವು ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಅವರು ಅದು ಸ್ವಭಾವ ಆಗಿರೋದ್ರಿಂದ ಅವ್ರು ಅದನ್ನು ಜಾಸ್ತಿ ರಿಯಾಕ್ಟ್ ಮಾಡೋದಿಲ್ಲ. ನೀನು ಮಾಡ್ತಿದೀಯಾ, ನೀನು ಚೆನ್ನಾಗಿ ಮಾಡ್ಕೊ, ನಿನಗೆ ಒಳ್ಳೆಯದಾಗುತ್ತೆ, ನಿನ್ನ ಗುರಿ ಏನಿದೆ ಅದೆಲ್ಲ ನೀನು ಸಾಧಿಸು ಅಂತಲೇ ಅವ್ರು ನನಗೆ ಬ್ಯಾಕ್ ಬೋನ್ ಆಗಿ ಸಪೋರ್ಟಿವ್ ಆಗಿ ಅಟ್ಲೀಸ್ಟ್ ಈ ರೀತಿ ನಮಗೆ ಮೋಟಿವ್ ಮಾಡ್ತಾರಲ್ವ, ಈ ರೀತಿ ಸಪೋರ್ಟ್ ಮಾಡಿದರೆ ಸಾಕು, ನಮಗೆ ಇನ್ನಷ್ಟು ಧೈರ್ಯ ಬಂದಾಗಾಗುತ್ತೆ. ಸೊ ಈ ಒಂದು ಧೈರ್ಯ ಕೊಡೋದಕ್ಕೇ ನಾನು ಕೂಡ ಏನಾದರೂ ಮಾಡಬೇಕು ಅನ್ನೋ ಒಂದು ಹುಚ್ಚಲ್ಲಿ, ಒಂದು ಛಲದಲ್ಲಿ, ಕಿಚ್ಚಲ್ಲಿ ಮುಂದೆ ಬರೋ ಬರ್ತಾ ಇರೋದು ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೊಮ್ಮೆ ಮುಗದೊಮ್ಮೆ ನಿಮಗೆಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ, ನಿಮ್ಮೆಲ್ಲರ ಜೀವನದಲ್ಲಿ ಈ ಹೊಸ ವರ್ಷ ಅನ್ನೋದು ಒಂದು ಒಳ್ಳೆಯ ಪ್ರೀತಿ, ಸ್ನೇಹ, ಆಯುರ ಆರೋಗ್ಯ, ಹೊಸ ಹೊಸ ಕನಸುಗಳೆಲ್ಲ ನಿಮ್ಮ ಜೀವನದಲ್ಲಿ ನನಸಾಗಲಿ ಅಂತ ನಾನು ಕೂಡ ಆಶಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ನನ್ನ ಮೇಲೆ ಮತ್ತೆ ಮತ್ತೆ ಇನ್ನಷ್ಟು ಹೆಚ್ಚಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ಬರೋ ವೀಡಿಯೋಸ್ಗಳಲ್ಲಿ ಇನ್ನೂ ಹೊಸತನವನ್ನು ನಾನು ತರಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Until then, take care. Thanks for watching. Bye bye.